Welcome my dear friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ ಐದನೆಯ ತರಗತಿಯ ಕನ್ನಡ ಭಾಗ ಎರಡು ಧೀರ ಸೇನಾನಿ ಈ ಒಂದು ಪಾಠದ ನಾನು ಪ್ರಶ್ನೆ ಉತ್ತರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ವಿವರಣೆಯೊಂದಿಗೆ ಯಾರೇ ಇವತ್ತು ಓಕೆ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಕೃತಿಕಾರರ ಪರಿಚಯ, ಅಭ್ಯಾಸ, ವ್ಯಾಕರಣ ಮಾಹಿತಿ ಕೂಡ ಕೂಡ ನಾನು ಮಾಡ್ತಾ ಇದ್ದೀನಿ. ಓಕೆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಲೈಕ್ ಮಾಡಿ. ಓಕೆ, ಮೊದಲು ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ. ಓಕೆ, ಮೊದಲು ಕೃತಿಕಾರರ ಪರಿಚಯವನ್ನು ನೋಡೋಣ. ಓಕೆ, ನೋಡಿ ಫ್ರೆಂಡ್ಸ್, ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಬಸವರಾಜ್ ಹದ್ಲಿ, ಜನನ ಒಂದು ಆರು ಹತ್ತೊಂಬತ್ತು ನೂರ ಐವತ್ತೈದು, ಸ್ಥಳ ಬಾಗಲಕೋಟೆ ಜಿಲ್ಲೆಯ ಬೇವೂರಲ್ಲಿ ಜನಿಸ್ತಾರೆ. ತಾಯಿ ಚೆನ್ನವ್ವ, ತಂದೆ ಚೆನ್ನಪ್ಪ. ಓಕೆ, ನೆಕ್ಸ್ಟ್ ಕೃತಿಗಳು ನೋಡಿ. ಬೇವೂರಿನ ಬೇವೂರಿನ ಅಪರೂಪದವರು, ಅಕ್ಕನ ಬಳಗ. ಆರ್ ಇನ್ನು ನೋಡಿ ನೆಕ್ಸ್ಟ್ ಆಕರ ಗ್ರಂಥ. ಪ್ರಸ್ತುತ ಧೀರ ಸೇನಾನಿ ಪಾಠವನ್ನು ಬಸವರಾಜ್ ಹದ್ಲಿ ವೀರ ಸೇನಾನಿ ಜನರಲ್ ಜಿ ಜಿ ಬೇವೂರರ ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಓಕೆ, ಇನ್ನು ಅಭ್ಯಾಸಕ್ಕೆ ಬರೋಣ. ನೀವು ಇದನ್ನ ಬರ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಅಭ್ಯಾಸ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಉತ್ತರಿಸಿರಿ ಅಲ್ವಾ? ನೋಡಿ, ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಓಕೆ, ಉತ್ತರಿಸಿರಿ. ಓಕೆ, ನೋಡಿ, ಪ್ರಶ್ನೆ ಒಂದು, ಬೇವೂರರು ಯಾವಾಗ ಜನಿಸಿದರು? ಓಕೆ, ನೋಡಿ ಫ್ರೆಂಡ್ಸ್, ಪ್ರಶ್ನೆ ಬೇವೂರರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ಬೇವೂರರು ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಹದಿನಾರರಂದು ಜನಿಸಿದರು ಅಲ್ವಾ? ಈ ನೆಕ್ಸ್ಟ್ ನೋಡಿ, ಎರಡನೇದು, ಬೇವೂರರು ಬೇವೂರರ ತಂದೆ ತಾಯಿಯರ ಹೆಸರೇನು? ಬೇವೂರರ ತಂದೆ ತಾಯಿ ಹೆಸರೇನು? ಸರಿಯಾದ ಉತ್ತರ ಬೇವೂರರ ತಂದೆ ಸರ್ ಗುರುನಾಥ್ ರಾವ್, ತಾಯಿ ರುಕ್ಮಿಣಿ ಬಾಯಿ. ನೀ ಇಲ್ಲಿ ಬರ್ದಿದ್ದೀನಿ. ಓಕೆ, ನೆಕ್ಸ್ಟ್ ಮೂರನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್.
ಓಕೆ, ನೋಡಿ ಫ್ರೆಂಡ್ಸ್, ಮೂರನೇದು ಗೋಪಾಲ ರಾಯರ ಸ್ವಂತ ಊರು ಯಾವುದು? ಸರಿಯಾದ ಉತ್ತರ ಗೋಪಾಲ ರಾಯರ ಸ್ವಂತ ಊರು ಬೇವೂರು. ನಾಲ್ಕನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್, ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಯಾರು? ಸರಿಯಾದ ಉತ್ತರ ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಮಹಾತಂಡನಾಯಕರಾಗಿದ್ದ ಮಾರ್ಷಲ್ ಮಾಣಿಕ್ ಶಹಾರವರು. ಓಕೆ, ಇನ್ನು ನೆಕ್ಸ್ಟ್ ಐದನೆಯ ಪ್ರಶ್ನೆ ನೋಡಿ, ಭಾರತ ಸರ್ಕಾರವು ಬೇವೂರರನ್ನು ಎರಡು ವರ್ಷದ ಅವಧಿಗೆ ಯಾವ ಕಾರ್ಯಕ್ಕೆ ನೇಮಿಸಿತು ಅಂತ ಕೇಳಿದ್ದಾರೆ ಅಲ್ವಾ? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ಬೇ ಭಾರತ ಸರ್ಕಾರವು ಬೇವೂರು ಬೇವೂರರನ್ನು ಎರಡು ವರ್ಷದ ಅವಧಿಗೆ ಅವಧಿಗೆ ನೋಡಿ ಫ್ರೆಂಡ್ಸ್, ಸರಿಯಾದ ಉತ್ತರ ಭಾರತ ಸರ್ಕಾರವು ಬೇವೂರರನ್ನು ಎರಡು ವರ್ಷದ ಅವಧಿಗೆ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ನೇಮಿಸಿತು. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ನೋಡಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಬೇಕು. ಓಕೆ, ನೋಡಿ ಒಂದನೇ ಪ್ರಶ್ನೆ ಏನಿದೆ ಅಂತ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಒಂದನೇ ಒಂದನೇ ಪ್ರಶ್ನೆ ಏನಿದೆ ಅಂತ ನೋಡಿ, ಎರಡು ಮೂರು ವಾಕ್ಯದಲ್ಲಿ. ಗೋಪಾಲರಾಯರು ಎಲ್ಲಿ ಸೈನಿಕ ಶಿಕ್ಷಣ ಪಡೆದರು ಅಂತ ಇದೆ ಅಲ್ವಾ? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಸರಿಯಾದ ಉತ್ತರ ಗೋಪಾಲರಾಯರು ಗೋಪಾಲ್ ರಾಯರು ರಾಯಲ್ ಇಂಡಿಯನ್ ಮಿಲಿಟರಿ ಕಾ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣ ಪಡೆದರು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಎರಡನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್, ಬೇವೂರರ ನೇತೃತ್ವದ ಸೈನಿಕ ತುಕಡಿಯ ಸಾಹಸವನ್ನು ವಿವರಿಸಿದವರು ವಿವರಿಸಿರಿ ಅಂತ ಹೇಳಿದ್ದಾರೆ ಅಲ್ವಾ? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್. ಓಕೆ, ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಬಾಂಗ್ಲಾ ಸ್ವತಂತ್ರ ಬಾಂಗ್ಲಾ ಸ್ವತಂತ್ರ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತ್ ನೋಡಿ ಬಾಂಗ್ಲಾ ಸ್ವತಂತ್ರ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತ ಸೇನೆ ಸಹಕರಿಸಿತು. ಆಗ ಬೇವೂರರು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದರು. ಸೇನಾ ತುಕಡಿಯ ಮುಖ್ಯಸ್ಥರಾಗಿ ರಾಜಸ್ಥಾನ್ ಮತ್ತು ಚ ಕಚ್ಚದ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದರ ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡರು. ಈ ಸಂದರ್ಭದಲ್ಲಿ ಸೇನಾ ಮಹಾ ಮಹಾತಂಡನಾಯಕ ಮಹಾತಂಡನಾ ಫ್ರೆಂಡ್ಸ್ ಇದು. ಓಕೆ, ನಿಮಗೆ ಕ್ಲಿಯರಾಗಿ ಕಾಣಿಸ್ತದೆ ಅಂತ ಅನ್ಕೋತೀನಿ. ಮಹಾ ತಂಡನಾಯಕರಾಗಿದ್ದ ನಾ ಫ್ರೆಂಡ್ಸ್ ಇದು. ಓಕೆ, ನಾ ಮಹಾತಂಡನಾರ ಮಹಾತಂಡನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ಬೇವೂರರನ್ನು ಅಭಿಮಾನದಿಂದ ಬಿಗಿದಪ್ಪಿ ಪ್ರಶಂ ಪ್ರಶಂಸಿಸಿದರು ಪ್ರಶಂಸಿಸಿದರು. ಓಕೆ, ಇನ್ನು ನೆಕ್ಸ್ಟ್ ಮೂರನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್, ಏನಿದೆ ಅಂತ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿ, ಮೂರನೆಯ ಪ್ರಶ್ನೆ, ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸಿ ಅಂತ ಇದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಸರಿಯಾದ ಉತ್ತರ ನೋಡಿ. ಸರಿಯಾದ ಉತ್ತರ, ಬೇವೂರರು ಬೇವೂರರು ಸಜ್ಜನರು. ಒಮ್ಮೆ ಅವರ ಊರಿನ ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಹೋದಾಗ ಅವರಿಗಾಗಿ ಬಂದೂಕು ಧಾರಿಗಳಾಗಿ ಪೊಲೀಸರನ್ನು ಕಾವಲಿರಿಸಿದ್ದರು. ಅದನ್ನು ನಿರಾಕರಿಸಿ ತಮಗಾಗಿ ಬಂದ ಜೀಪಿನಲ್ಲಿ ಕುಳಿತುಕೊಳ್ಳದೆ ರೈತನ ಗಾಡಿಯಲ್ಲಿ ಹೋದರು. ಈ ಈ ಘಟನೆ ಅವರ ಸಂ ಸಜ್ಜನಿಕೆಯನ್ನು ತೋರಿಸುತ್ತದೆ. ಓಕೆ, ಈ ಥರ ಬರಿಬೇಕು. ಇಲ್ಲಿ ಆದರ್ಶ, ಇದು ಅದನ್ನು, ಓಕೆ, ಅದನ್ನು ಕುಳಿತುಕೊಳ್ಳದೆ ದೇ ಇಲ್ಲಿ ಬರ್ದಿದ್ದೀನಿ. ಓಕೆ, ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಪ್ರಶ್ನೆ, ನಿವೃತ್ತಿ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯವೆನಿಸಿದ ಸಂ ಸಂದರ್ಭ ಯಾವುದು? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ನಿವೃತ್ತಿಯಲ್ಲಿ ನಂತರವೂ ಬೇವೂರರ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯವಾಗಿರುತ್ತ ಅವಶ್ಯವಾಗಿತ್ತು. ಅವರ ಆಡಳಿತ ವೈಖರಿ ವೈ ವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರವು ಅವರನ್ನು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ಎರಡು ವರ್ಷದ ಅವಧಿಗೆ ನೇಮಿಸಿತು. ಓಕೆ, ನಾ ಇನ್ನು ನಾನು ಬಿಟ್ಟ ಸ್ಥಳ ಪುಸ್ತಕದಲ್ಲೇ ಬರೆದಿದ್ದೀನಿ ಫ್ರೆಂಡ್ಸ್, ಬನ್ನಿ ನೋಡೋಣ. ಓಕೆ ನೋಡಿ ಫ್ರೆಂಡ್ಸ್, ಈ ಬಿಟ್ಟ ಸ್ಥಳಗಳನ್ನು ತುಂಬಿಡಿ ಅಂತ ಇದೆ ಅಲ್ವಾ? ಒಂದನೇದು ನೋಡಿ, ಗೋಪಾಲ್ ರಾಯರ ತಂದೆ ಸರ್ ಗುರುನಾಥ್ ರಾವ್, ತಾಯಿ ರುಕ್ಮಿಣಿ ಬಾಯಿ. ಓಕೆ, ನೀವು ಡ್ಯಾಶ್ ಕೊಟ್ಟಲ್ಲಿ ಈ ಥರ ಬರ್ಕೊರಿ ಫ್ರೆಂಡ್ಸ್. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಗೋಪಾಲ ರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಗೌರವ ಖಡ್ಗ ಮತ್ತು ಚಿನ್ನದ ಪದಕವನ್ನು ಪಡೆದಿದ್ದರು. ಓಕೆ, ಗೌರವ ಮತ್ತು ಚಿನ್ನ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಮೂರನೆಯದು, ಯುವ ಜನರು ನಾಳೆ ದೇಶ ರಕ್ಷಕರಾಗಬೇಕು ಎಂದು ಅವರ ಬಯಕೆಯಾಗಿತ್ತು. ನಾಲ್ಕನೇದು ನೋಡಿ, ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜಿ ಜಿ ಬೇವೂರರ ಹೆಸರಿಡಲಾಯಿತು. ಐದನೇದು ನೋಡಿ, ನಾನು ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ನೋಡಿ, ಒಂದನೇದು ಸರ್ ಗುರುನಾಥ್ ರಾವ್, ರುಕ್ ಆಮೇಲೆ ರುಕ್ಮಿಣಿ ಬಾಯಿ. ಇನ್ನು ಎರಡನೇದು ನೋಡಿ ಗೌರವ ಚಿಹ್ನ. ಓಕೆ, ಮೂರನೇದು ದೇಶ ರಕ್ಷಕ, ನಾಲ್ಕನೇದು ಯುದ್ಧ ಸ್ಮಾರಕ. ಓಕೆ, ಇನ್ನು ಐದನೇದು ನೋಡಿ, ಐದನೇದು ಏನಿದೆ ಅಂತ ಅಂದರೆ ಸೈನಿಕ, ಆಮೇಲೆ ಜನ. ಓಕೆ, ಇನ್ನು ನಾವು ವ್ಯಾಕರಣ ಮಾಹಿತಿಗೆ ಬರೋಣ. ಓಕೆ, ಇದು ನಿಮಗೆ ಅಭ್ಯಾಸ ಅರ್ಥ ಆಯಿತು ಅಂತ ಅನ್ಕೋತೀನಿ. ವ್ಯಾಕರಣ ಮಾಹಿತಿ ಮತ್ತು ಭಾಷಾ ಅಭ್ಯಾಸ ಓಕೆ ಮಾಡ್ತಾ ಇದ್ದೀನಿ ನೋಡಿ. ಅ ಲೇಖನ ಚಿಹ್ನೆಗಳು ನೋಡಿ, ಲೇಖನ ಚಿಹ್ನೆಗಳಿವೆ ಹತ್ತು ಅಲ್ವಾ. ನೋಡಿ, ನಾವು ಬರೆದ ವಿಚಾರಗಳು ಓದಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳು ಎನ್ ಲೇಖನ ಚಿಹ್ನೆಗಳೆಂದು ಕರೆಯುವರು. ನೋಡಿ, ನಿಮಗೆ ಪ್ರಶ್ನೆ ಬೀಳಬಹುದು. ಓಕೆ, ಲೇಖನ ಚಿಹ್ನೆ ಎಂದರೇನು ನೀವು ಇದನ್ನ ಬರಿಬೇಕು. ಓಕೆ, ಇನ್ನು ನೆಕ್ಸ್ಟ್ ಲೇಖನ ಚಿಹ್ನೆಗಳು ನೋಡಿ. ಒಂದೇದು ನೋಡಿ ಪೂರ್ಣ ವಿರಾಮ ಚಿಹ್ನೆ. ಇದಕ್ಕೆ ನಾವೇನಂತ ಕರಿತೀವಿ? ಪೂರ್ಣ ವಿರಾಮ ಚಿಹ್ನೆ. ಅರ್ಧ ವಿರಾಮ ಚಿಹ್ನೆಗೆ ನಾವೆಂತ ಕರಿತೀವಿ? ಇದನ್ನ ಕರಿತೀವಿ. ಓಕೆ, ಅರ್ಧ ವಿರಾಮ ಚಿಹ್ನೆ ಅಂತ ಕರಿತೀವಿ ಇವುಗಳಿಗೆ ನಾವು. ಓಕೆ, ಇನ್ನು ನೆಕ್ಸ್ಟ್ ಮೂರನೇದು ನೋಡಿ ಫ್ರೆಂಡ್ಸ್. ಓಕೆ, ಮೂರನೇದು ನೋಡಿ ಫ್ರೆಂಡ್ಸ್, ಇದಕ್ಕೆ ನಾವು ಅಲ್ಪ ವಿರಾಮ ಚಿಹ್ನೆ ಅಂತ ಕರಿತೀವಿ. ಇದು ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧೂರಣ ಚಿಹ್ನೆಗಳು. ಓಕೆ, ಆವರಣ ಚಿಹ್ನೆ. ಆವರಣ ಅಂತ ಅಂದರೆ ಇಲ್ಲಿ ನೋಡಿ ಈ ಥರ ಹಾಗೆ ಬರಿತೀವಿ. ಇಲ್ಲಿ ಒಂದು ಬರ್ ಇಲ್ಲಿ ಒಂದು ಶಬ್ದ ಅಥವಾ ಇಲ್ಲಿ ನಾವು ಒಂದಿಷ್ಟು ಬರ್ದಿರ್ತೀವಿ, ಆಮೇಲೆ ಇಲ್ಲಿ ಇನ್ನೊಂದು ಹಾಕ್ತೀವಿ ಈ ಥರ ಅಲ್ವಾ. ಇವುಗಳಿಗೆ ನಾವು ಏನಂತ ಕರಿತೀವಿ? ಇವೆರಡಕ್ಕೂ ನಾವು ಉದ್ಧರಣ ಚಿಹ್ನೆಗಳು ಅಂತ ಕರಿತೀವಿ, ಆವರಣ ಚಿಹ್ನೆಗಳು. ಓಕೆ, ಇವು ಉದ್ಧರಣ ಚಿಹ್ನೆಗಳು. ನಾ ಇಲ್ಲಿ ಹಾಕಿ ತೋರಿಸಿದ್ನಲ್ಲ, ಇವು ಆವರಣ ಚಿಹ್ನೆಗಳು. ಇನ್ನು ಇದಕ್ಕೆ ನಾವೇನಂತ ಕರಿತೀವಿ? ಸಮಾನಾರ್ಥಕ ಚಿಹ್ನೆ ಅಂತ ಕರಿತೀವಿ. ಓಕೆ, ಇನ್ನು ವಿವರಣ ಚಿಹ್ನೆ. ಓಕೆ, ಇವುಗಳನ್ನ ನಾವೇನಂತ ಕರಿತೀವಿ? ವಿವರ ಚಿಹ್ನೆ ಅಂತ ಕರಿತೀವಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ವಾಕ್ಯವೇ ವಾಕ್ಯವೆಷ್ಟನ ಚಿಹ್ನೆ. ಓಕೆ, ನೋಡಿ ಫ್ರೆಂಡ್ಸ್, ಸಾರಿ ವಾಕ್ಯವೆಷ್ಟನ ಚಿಹ್ನೆ. ಓಕೆ, ಈ ಥರ ಒಂದೇ ಕಾಮ ಇರೋದಕ್ಕೆ ನಾವು. ಓಕೆ, ಇಲ್ಲಿ ನೆಕ್ಸ್ಟ್ ನೋಡಿ ಭಾಷಾ ಅಭ್ಯಾಸ ಏನು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಅ ಕೆಳಗಿನ ಕತೆ ನಕಲು ಮಾಡಿ ಸೂಕ್ತ ಚಿಹ್ನೆಗಳನ್ನು ಬಳಸಿರಿ. ಇಲ್ಲಿ ನಾವು ಚಿಹ್ನೆಗಳನ್ನ ಬಳಸಬೇಕು, ಅವ್ರು ಹಾಗೆ ಕೊಟ್ಟಿದ್ದಾರೆ, ಚಿಹ್ನೆಗಳನ್ನ ಬಳಸಬೇಕು. ನೋಡಿ, ಸುಂದರವಾದ ಒಂದು ತಪ್ಪು, ಆಮೇಲೆ ನಾವು ಯಾವ ಚಿಹ್ನೆ ಹಾಕಬೇಕು? ಅಲ್ಪವಿರಾಮ ಚಿಹ್ನೆ. ಅಲ್ಲಿ ತೆಂಗು ಅಲ್ಪವಿರಾಮ ಚಿಹ್ನೆ, ಬಾಳೆ ಅಲ್ಪವಿರಾಮ ಚಿಹ್ನೆ, ತಾಳೆ ಅಲ್ಪವಿರಾಮ ಚಿಹ್ನೆ ಹಾಕಬೇಕು. ಅಲ್ ತಾಳೆ ಅಲ್ಪವಿರಾಮ ಚಿಹ್ನೆ, ಬಾಳೆ ಅಲ್ಪವಿರಾಮ ಚಿಹ್ನೆ, ಆಮೇಲೆ ಮಾವು ಅಲ್ಪವಿರಾಮ ಚಿಹ್ನೆ ಹಾಕಬೇಕು. ಹಾಗೂ ರಸ ತುಂಬಿದ ನೇರಳೆ ಹಣ್ಣುಗಳು ಇದ್ದವು. ಇಲ್ಲೇನು ಹಾಕ್ಬೇಕು ನಾವು?
ಪೂರ್ಣ ವಿರಾಮ ಚಿಹ್ನೆ ಹಾಕಬೇಕು. ನೆಕ್ಸ್ಟ್ ನೋಡಿ, ಗಿಳಿರಾಯ ಹಣ್ಣು ಹಣ್ಣುಗಳನ್ನು ಕುಕ್ಕಿ ಕುಕ್ಕಿ ರುಚಿ ಹೀರುತ್ತಾ ತನ್ನ ಮಿತ್ರನಿಗೆ ಹೇಳಿತು. ನೋಡಿ, ಇಲ್ಲಿ ನಾವೇನು ಹಾಕಬೇಕು? ಅಲ್ಪ ವಿರಾಮ ಚಿಹ್ನೆ ಅಂತ ಹಾಕಬೇಕು. ನೋಡಿ, ಆಮೇಲೆ ಉದ್ದೂರನ ಚಿಹ್ನೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಉದ್ದೂರನ ಚಿಹ್ನೆಗಳು. ಆಹಾ, ಆಮೇಲೆ ನಾವೇನು ಹಾಕಬೇಕು? ಆ ಶಬ್ದ ಆಗನ್ನ ಭಾವಸೂಚಕ ಚಿಹ್ನೆ ಹಾಕಬೇಕು. ಎಂತಹ ಸಿಹಿ ಸೇವಿಸುತ್ತಿದ್ದ ಸೇವಿಸುತ್ತಿದ್ದೇನೆ ಮಿತ್ರ, ಬಾ ನೀನು ಈ ರುಚಿಯನ್ನು ಹೀರು. ಆಮೇಲೆ ನೋಡಿ ಹೇಳಿತು, ಎಂದಿತು ಅಂತ ಇದೆ ಅಲ್ವಾ? ಆ ಇದಾದಮೇಲೆ ಎಂದಿತು ಅನ್ ಈ ಶಬ್ದ ಆದಮೇಲೆ ಪೂರ್ಣ ವಿರಾಮ ಚಿಹ್ನೆ ಹಾಕಬೇಕು. ಓಕೆ, ಆಗ ಗೆಳೆಯ ಗಿಳಿರಾಯ ನದಿ ದಡದಲ್ಲಿರುವ ವಿಧ ವಿಧಿ ವಿವಿಧ ಹಣ್ಣುಗಳ ಹಣ್ಣುಗಳ ಸಿಹಿಯನ್ನು ನೀನು ಸೇವಿಸಿರುವೆಯಾ? ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಚಿಹ್ನೆ ಹಾಕಬೇಕು. ಓಕೆ, ನನ್ನೊಡನೆ ಬಾ, ನದಿ ದಡದಲ್ಲಿರುವ ಮರಗಳಿಂದ ವಿವಿಧವಾದ ಹಣ್ಣುಗಳ ರುಚಿಯನ್ನು ಸೇವಿಸುವಂತೆ ಪೂ ಪೂರ್ಣವಿರಾಮ ಚಿಹ್ನೆ ಎಂದು ಗೆಳೆಯನನ್ನು ಕರೆದುಕೊಂಡು ಹೋಯಿತು. ಪೂರ್ಣವಿರಾಮ ಚಿಹ್ನೆ. Okay, thank you so much friends for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಓಕೆ, ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇದ್ದೀನಿ ನಮ್ಮ ಚಾನಲ್ನ. ಧನ್ಯವಾದಗಳು ಫ್ರೆಂಡ್ಸ್. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು friends. Thank you so much for watching this video. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಧನ್ಯವಾದಗಳು friends. Thank you so much.